ಆಯೋಗದ ಲೆಕ್ಕಾಚಾರದಲ್ಲಿ ನೀಡಬೇಕೆಂದು ತಮಗೆ ಜಿಲ್ಲಾ ಉಸ್ತುವಾರಿ ಸಚಿವರುಗಳು ಸಲ್ಲಿಸುತ್ತಿದ್ದೇವೆ. ಈ ದಿಸೆಯಲ್ಲಿ ನಾವುಗಳೆಲ್ಲ ತಾಲೂಕು, ಜಿಲ್ಲಾ ವಿಭಾಗ ಮಟ್ಟದಲ್ಲಿ ಬೃಹತ್ ಸಭೆಗಳನ್ನು ಜರುಗಿಸಿದ್ದೇವೆ. ವಿಶೇಷವಾಗಿ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ದಿನಾಂಕ ಹದಿನೆಂಟು ಒಂಬತ್ತು ಇಪ್ಪತ್ನಾಲ್ಕರಂದು ನಮ್ಮ ಕರ್ನಾಟಕ ನಿವೃತ್ತ ರಾಜ್ಯಾಕ್ಷ ರಾಜ್ಯಾಧ್ಯಕ್ಷರಾದ ಶ್ರೀ ಸಿ ಎನ್ ಷಡಾಕ್ಷರಿರವರ ಮತ್ತು ಡಾಕ್ಟರ್ ಎಲ್ ಭೈರಪ್ಪನವರ ಸಮ್ಮುಖದಲ್ಲಿ ರಾಜ್ಯ ಮಟ್ಟದ ಬೃಹತ್ ಸಮಾವೇಶದಲ್ಲಿ ಹನ್ನೆರಡು ಸಾವಿರ ನಿವೃತ್ತ ನೌಕರರು ಸಮಾವೇಶಗೊಂಡು ನಮ್ಮ ಬೇಡಿಕೆ ಕುರಿತು ಹಕ್ಕೊತ್ತಾಯದ ಭಿನ್ನವತ್ತಳೆ ಅರ್ಪಿಸುತ್ತಿದ್ದೇವೆ. ಮುಂದುವರೆದು ದಿನಾಂಕ ದಿನಾಂಕ ಇಪ್ಪತ್ತು.
ನಮ್ಮ ಎ ಡಿ ಸಿ ಮೇಡಮ್ ತಗೊಂಡ್ರೆ ಖಂಡಿತ ಸಕ್ಸಸ್ ಆಗುತ್ತೆ.
ಸರ್ಕಾರಕ್ಕೆ ಈ ಬೆರಳು ಕೊನೆ ಉಗುರು ಅಂತಾರಲ್ಲ ಹಂಗೆ ನಾವು ನೌಕರರು ತಾನೆ, ಸಪ್ರೇಟಾಗಿ ಏನಿಲ್ವಲ್ಲ. ಯಾವುದ್ಯಾವುದಕ್ಕೂ ಏನೇನೋ ಲೆಕ್ಕ ಇಲ್ದಂಗೆ ಖರ್ಚಾಗತ್ತೆ. ಅದು ಮಿನಿಸ್ಟ್ರದ್ದು ಆಗಿರ್ಬೋದು, ಎಮ್ ಎಲ್ ಎಗಳಾಗಿರ್ಬೋದು, ಬೇರೆ ಯಾವುದೋ ಒಂದು ಇದಕ್ಕೆಲ್ಲ ಏನೇನೂ ಲೆಕ್ಕಕ್ಕಿಲ್ಲ. ಇದನ್ನು ಅದಕ್ಕೆ ಯಾಕೋ ಕಿವಿನಲ್ಲಿ ಹಾಕ್ಕೊಂಡಿಲ್ಲ. ನಾವು ಹಂತ ಹಂತವಾಗಿ ಹೋರಾಟ ಮಾಡ್ತಾ ಇದ್ವಿ, ಶಾಂತಿ ರೀತಿಯಿಂದ ಹೋರಾಟ ಮಾಡ್ತಾ ಇದ್ವಿ. ಬಹುಶಃ ಈ ಕೂಗು ಸಂಬಂಧಪಟ್ಟವ್ರಿಗೆ ಕೇಳಿಸುತ್ತೆ. ಕೇಳಿಸ್ಬೇಕಂದ್ರೆ ನಿಮ್ಮ ಪಾತ್ರ ಭಾಳ ಇಂಪಾರ್ಟೆಂಟ್. ನಾವಿಲ್ಲಿ ಸಾವಿರ ಜನ ಸೇರ್ಕೊಳೋದೊಂದು, ನೀವು ಐದು ಜನ ಸೇರ್ಕೊಂಡು ಮಾಡೋದು ಒಂದೇ. ನೀವು ನಮ್ಮ ಜೊತೆಲಿ ಒಬ್ಬ ಸಹೋದರ ಸಹೋದರಿ ತಿಳ್ಕೊಂಡು ನಮ್ಮ ಕೂಗನ್ನು ಸರ್ಕಾರದ ಮಟ್ಟದಲ್ಲಿ ಮುಟ್ಟಿಸಿ ನಮಗೆ ನ್ಯಾಯ ಒದಗಿಸ್ಕೊಡ್ಬೇಕು ಅಂತ ಪತ್ರಕರ್ತರ ಮಿತ್ರರನ್ನ ಕೇಳ್ಕೊತಾ ಇದೀನಿ. ಮತ್ತು ಈ ಒಂದು ಒಂದು ಸಣ್ಣ ಕೂಗಿಗೆ ಇಲ್ಲಿ ನೂರಾರು ಜನ ನಮ್ಮ ನಿವೃತ್ತ ನೌಕರರು ಬಂದು ಒಂದೇ ಕುಟುಂಬದ ಹಾಗೆ ಭಾಳ ಶಾಂತ ರೀತಿಯಿಂದ ಸಿಸ್ಟಮ್ಯಾಟಿಕ್ ಆಗಿ ನಮ್ಮ ಒಂದು ಹೋರಾಟವನ್ನು ಮಾಡಿದ್ವಿ. ಇದನ್ನು ಸಂಬಂಧಪಟ್ಟ ಅರ್ಥ ಅರ್ಥಕೊಂಡು ನಮಗೆ ನ್ಯಾಯ ದೊರೆಯುತ್ತೆ ಅಂತೇಳಿ ನಮಗೆ ನಂಬಿಕೆ ಇದೆ. ವಂದನೆಗಳು, ನಮಸ್ಕಾರ.
ಗೋಪಿಕೃಷ್ಣನ್ ಜಿ ಎಂ
ಒಂದು ನಿಮಿಷ ಸರ್, ಒಂದು ನಿಮಿಷ. ಹಾಂ ಸರ್, ಸ್ಟಾರ್ಟ್ ಮಾಡಿ.
ಸರ್, ನನ್ನ ಹೆಸರು ಗೋಪಿಕೃಷ್ಣನ್ ಜಿ ಎಂ ಅಂತ. ನಮ್ಮ ಪಲ್ಲವಿ ಮಣಿ ಸರು ಮತ್ತು ನಮ್ಮ ಫ್ರೆಂಡ್ಸ್ ಮುನಿರಾಜು ಅಂತ. ಇವತ್ತು ನಾವು <clears throat> ಹಿರಿಯ ನಾಗರಿಕ ದಿನಾಚರಣೆ. ಇವತ್ತೇ ನಾವು ಈ ಒಂದು ಧರಣಿಯನ್ನು ಕೈಗೊಳ್ಳೋ ಕಾರಣ ಇದೆ. ಯಾಕಂದ್ರೆ ನಮಗೂ ಅರವತ್ತು ವರ್ಷ ಮೇಲ್ಪಟ್ಟಿದೆ. ಮತ್ತು ಹಾಗಾಗಿ ನಾವು ರೀಸೆಂಟಾಗಿ ಸರ್ಕಾರಿ ನೌಕರಿಯಿಂದ ನಾವೆಲ್ಲ ನಾವೆಲ್ಲ ನಿವೃತ್ತಿಯನ್ನು ಹೊಂದಿದ್ದೀವಿ. ಕೇವಲ ಒಂದು ದಿನದಲ್ಲಿ ಮಾತ್ರ ನಮಗೆ ಲಕ್ಷಾನುಗಟ್ಟಲೆ ಹಣ ಇವತ್ತು ಏಳನೇ ಕಮಿಷನ್ ನಮ್ಗೆ ಲಾಸ್ ಆಗ್ತಿದೆ. ಅದಕ್ಕೋಸ್ಕರವಾಗಿ ನಾವು ನಮ್ಮ ಬೇಡಿಕೆಗಳನ್ನು ಪೂರೈಸುವ ಕಾರಣ ಕಾರಣಕ್ಕಾಗಿ ನಾವೇನು ಮಾಡ್ತೀವಿ, ಇವತ್ತು ಧರಣಿಯನ್ನು ಹಮ್ಮಿಕೊಳ್ತಿದ್ದೀವಿ. ಯಾಕೆಂದರೆ ಸರ್ಕಾರ ಏಪ್ರಿಲ್ ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಏಳನೇ ವೇತನ ಕೊಡಬೇಕಾಗಿತ್ತು, ಇಲ್ಲವೇ ಜುಲೈ ಒಂದರಿಂದ ಕೊಡಬೇಕಾಗಿತ್ತು. ಹಾಗಾಗಿ ಏನಾಗುತ್ತೆ, ಸೆಪ್ಟೆಂಬರ್ ತಿಂಗಳಿಂದ ಕೊಟ್ಟಿದ್ದಾರೆ, ಆಗಸ್ಟಿಂದ ಕೊಟ್ಟಿದ್ದಾರೆ, ಸಾರಿ ಆಗಸ್ಟಿಂದ ಕೊಟ್ಟಿದ್ದಾರೆ. ಆ ಒಂದು ಕಾರಣಕ್ಕಾಗಿ ಏನಾಗುತ್ತೆ, ನಮ್ಗೆ ಸುಮಾರು ಒಂದು ಎಂಟರಿಂದ ಇಪ್ಪತ್ತು ಲಕ್ಷ ನಮ್ಗೆ ಲಾಸ್ ಆಗ್ತಿದೆ. ಅದಕ್ಕೋಸ್ಕರವಾಗಿ ನಮ್ಮ ಬೇಡಿಕೆಗಳನ್ನು ಪೂರೈಸೋ ಕಾರಣಕ್ಕಾಗಿ ಇದು ರೆಡಿ ಮಾಡ್ತಿದ್ದೀವಿ. ಹಿಂದೆ ಆರನೇ ವೇತನ ಆರನೇ ವೇತನ ಆಯೋಗದಲ್ಲಿ ಇದರ D C R G commutation ಮತ್ತು ಇ ಎಲ್ ಸಂಬಂಧಪಟ್ಟ ಎಲ್ಲ ರೀತಿಯ ಸೌಲಭ್ಯ ಕೊಟ್ಟಿತ್ತು. ಆದರೆ ಏಳನೇ ವೇತನ ಆಯೋಗದಲ್ಲಿ ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡರಿಂದ ಮೂವತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರ ಒಳಗ ಅವಧಿಯಲ್ಲಿ ಯಾರು ನಿವೃತ್ತಿ ಹೊಂದಿದ್ದಾರೆ ಅವ್ರಿಗೂ ಸುಮಾರು ಲಕ್ಷಾನುಗಟ್ಟಲೆ ಹಣ ಲಾಸ್ ಆಗ್ತಿದೆ. ಅದಕ್ಕೋಸ್ಕರವಾಗಿ ಸರ್ಕಾರಕ್ಕೆ ನಾವು ಮಾನ್ಯ ಮುಖ್ಯಮಂತ್ರಿಗಳಿಗೆ, ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳಿಗೆ, ಎಲ್ಲ ರಾಜ್ಯಾದ್ಯಂತ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಧರಣಿಯನ್ನು ಹೂಡಿ ಜಿಲ್ಲಾಧಿಕಾರಿಗಳ ಮುಖಾಂತರವಾಗಿ ಮಾನ್ಯ ಮುಖ್ಯಮಂತ್ರಿಗೆ ನಮ್ಮ ಮನವಿಯನ್ನು ಅರ್ಪಿಸಿದ್ದೀವಿ. ಅದೇ ರೀತಿಯಾಗಿ ಇವತ್ತು ನಾವು ಈ ಕೋಲಾರ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಧರಣಿಯನ್ನು ಹೂಡಿ ಮಾನ್ಯ ಜಿಲ್ಲಾಧಿಕಾರಿ ಮುಖಾಂತರವಾಗಿ ಮಾನ್ಯ ಮುಖ್ಯಮಂತ್ರಿಗಳಿಗೂ ಹಾಗೂ ರಾಜ್ಯದ ಮುಖ್ಯ ಕಾರ್ಯದರ್ಶಿಗಳ ಮನವಿಯನ್ನು ಅರ್ಪಣೆ ಮಾಡಿದ್ವಿ. ಇಷ್ಟು ನಮ್ಮ ಬೇಡಿಕೆಗಳು. ದಯವಿಟ್ಟು ಮಾಧ್ಯಮದ ನಮಗೆ ಸಹಕರಿಸೋ ಬಗ್ಗೆ ನಾವು ಕೋರ್ಕೊಳ್ತೀವಿ.
ಎಲ್ಲಾ ಇಲಾಖೆಯಲ್ಲಿ.